ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀರಿ ನೋಡಿರಿ. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ, ಯಾಕಂದ್ರೆ ಹೊರಗಡೆ ಹೋಗಬೇಕಿತ್ತು. ಮೇನು ಸಿದ್ದುನ ಬುಕ್ಸ್ ತೊಗೊಂಬರ್ಬೇಕಿತ್ತು ಅವರ ಕ್ಲಾಸಿಗೆ ಹೋಗಿ, ಇನ್ನೊಂದು ಸ್ವಲ್ಪ ಮಾರ್ಕೆಟಿಗೂ ಹೋಗಬೇಕಿತ್ತು, ಮತ್ತು ಸಣ್ಣ ಪುಟ್ಟ ಒಂದಿಷ್ಟು ಕೆಲಸಗಳು ಇದ್ವು. ಸೊ ಅವನ್ನೆಲ್ಲ ಮುಗಿಸ್ಕೊಂಬರ್ಬೇಕು ಅಂತಂದು ಹೇಳಿ ಇವತ್ತು ಡಿಸೈಡ್ ಮಾಡಿಕೊಂಡು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಬ್ರೇಕ್ಫಾಸ್ಟಿಗಂತ ನಾನು ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ನೋಡಿರಿ. ಸೊ ನಮ್ಮ ಮನೆಯವರು ಮತ್ತು ಸಿದ್ದು ಇಬ್ಬರು ತಿಂದಿದ್ರು. ಅವರು ನಮ್ಮ ಮನೆಯವರು ಬೇಗ ಹೋಗ್ಬೇಕಂದ್ರು. ಹೀಗಾಗಿ ಕ್ವಿಕ್ಕಾಗಿ ಆಗೋದು ಅಂದ್ರೆ ಶಾವಿಗೆ ಉಪ್ಪಿಟ್ಟು, ಮತ್ತು ಸಿದ್ದುಗೂ ಲೈಕ್ ಆಗ್ತೈತಿ. ಯಾವಾಗಾರ ಒಂದೊಂದು ಸರ್ತಿ ಮಾಡಿರ್ತೀನಿ ನಾನು. ಸೊ ತಿನ್ನಕತ್ತೀನಿ ನಾನೀಗ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಸಿದ್ದುಗ ಅಬ್ಯಾಕಸದು ಬುಕ್ಸ್ ತರೋದಿತ್ತು ರೀ, ಅವನು ತೊಗೊಂಡು ಬಂದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ತರಕಾರಿ ಬೇಕಿತ್ತು ಒಂದೆರಡು, ಅದನ್ನ ತೊಗೊಂಬಂದೆ. ಆಗಲೇ 12:30 ಆಗೈತಿ. ಈಗ ಮಧ್ಯಾಹ್ನದ ಅಡುಗೆ ಮಾಡಾಕತ್ತೀನಿ. ಅನ್ನಕ್ಕೆ ಕುಕ್ಕರ್ ಇಟ್ಕೊಂಡಿನಿ. ಹಾಲು ಬೆಳಿಗ್ಗೆ ಬಂದಿದ್ವು, ಕಾಸಿದ್ದಿಲ್ಲ ಆ್ಯಕ್ಚುಲಿ. ಹಾಲನ್ನು ಜಸ್ಟ್ ಕಾಸಕ್ಕೆ ಇಟ್ಕೊಂಡು ನೋಡ್ರಿ. ಪಾಲಕ್ ಪರೋಟ ಮಾಡಾಕತ್ತೀನಿ. ಮೆಂತ್ಯ ಪರೋಟ ನಾನು ಭಾಳ ಸತಿ ಮಾಡೀನಿ ಮತ್ತು ಶೇರು ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ. ಪಾಲಕ್ ಪುರಿನೂ ಅದು ಎಲ್ಲ ಭಾಳ ಸತಿ ಶೇರ್ ಮಾಡ್ಕೊಂಡಿನಿ ವ್ಲಾಗ್ನ್ಯಾಗ. ಜಸ್ಟ್ ರೆಸಿಪಿ ಅಂತೇನು ಶೇರ್ ಮಾಡ್ಕೊಳಕತ್ತಿಲ್ಲ, ಜಸ್ಟ್ ಅಡುಗೆ ಮಾಡಾಕತ್ತಿದ್ದಲ್ಲ, ಹೀಗಾಗಿ ಮಧ್ಯಾಹ್ನ ಊಟಕ್ಕೆ ಅಂತಂದು ಸಿಂಪಲಾಗಿ ಪಾಲಕ್ ಪರೋಟ ಅನ್ನ ಸಾರು ಮಾಡ್ಕೊಂಡ್ರೆ ಆತು ಅಂತಂದು ಅನ್ನಕ್ಕೆ ಇಟ್ಕೊಂಡಿನಿ. ಪಾಲಕ್ ಪರೋಟ ಫ್ರೆಶ್ ಇತ್ತಲ್ರಿ ಪಾಲಕ, ಹೀಗಾಗಿ ಸಣ್ಣಕ್ಕೆ ಹೆಚ್ಕೊಂಡಿನಿ. ಅದಕ್ಕೆ ಉಪ್ಪು, ಹಸಿ ಮೆಣಸಿನ್ಕಾಯ್ದು ಇದು ಇತ್ತಲ್ಲ ಪೇಸ್ಟ್, ಅದ್ರೊಳಗೆ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಡ್ತೀನಿ, ಅದನ್ನ ಹಾಕ್ತೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು, ಯಾಕಂದರೆ ಒಂದು ಮೂರು ಜನರಿಗೆ ಅಷ್ಟೇ ಮಾಡಾಕ್ತೀನಿ ನಾವು, ಮೂರು ಜನ ಅಲ್ಲ, ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿಟ್ರೆ ಸಿದ್ದುಗ ಇಷ್ಟ ಆಕತಿ. ಈ ರೀತಿ ಪರೋಟದಾಗ ಏನಾರ ಪಾಲಕ್ಕು ಮತ್ತು ಮೆಂತಿ ಪರೋಟ ಅಷ್ಟು ಇಷ್ಟಪಡೋಂಗಿಲ್ಲ, ಪಾಲಕ್ ತಿಂತಾನ ಅವನು. ಸೊ ಹೀಗಾಗಿ ಸಂಜೆ ಮುಂದೆ ಮತ್ತೆ ಬೇಕಂದ್ರೆ ತಿಂತಾರಂತ ಒಂದಿಷ್ಟು ಎಕ್ಸ್ಟ್ರಾ ಕಲಸಿ ಇಡಾಕತ್ತೀನಿ ಹಿಟ್ಟು. ಇದಕ್ಕೀಗ ಒಂದು ಸ್ವಲ್ಪ ಜೀರಿಗೆ ಮತ್ತು ಬಿಳಿ ಎಳ್ಳು ಹಾಕೋತೀನಿ. ಉಪ್ಪು ಹಾಕ್ಕೊಂಡಿನಿ. ಬೆಳಿಗ್ಗೆ ನಾಷ್ಟನೂ ಬೇಗನೆ ಆಗಿತ್ತಲ್ಲ, ಸಿದ್ದುಗೆ ಆ್ಯಕ್ಚುಲಿ ಹೊಟ್ಟೆ ಹಸಿವು ಆಗೈತಿ. ಈಗ ಫ್ರೆಂಡ್ ಮನೆಗೆ ಹೋಗ್ಯಾನ ನೋಡ್ರಿ, ಹೀಗಾಗಿ ಟಿವಿನೂ ಸ್ವಲ್ಪ ಶಾಂತ ಐತಿ. ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕೊಳಕತ್ತೀನಿ. ಬಿಸಿ ಬಿಸಿ ಅನ್ನ, ಮೊಸರು ಇಲ್ಲಾಂದ್ರೆ ಸಾರು ಇದು ಮಾಡ್ಕೊಂಡು ಎಳ್ಳು ಹಾಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ.
ಜಿಗಿ ಹೊಳಕತ್ತೀನಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಈಗ ಹಿಟ್ಟು ನಾನು ಗೋಧಿ ಹಿಟ್ಟು ಪ್ಲಸ್ ಹಸೆ ಕಡಲೆ ಹಿಟ್ಟು ಪ್ಲಸ್ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಮೂರು ಹಿಟ್ಟು ಹಾಕ್ಕೋತೀನಿ ನಾನು. ಈಗ ಮೂರು ಹಿಟ್ಟು ಹಾಕ್ಕೊಂಡು ಕಂಟಿನ್ಯೂ ಮಾಡಿ. ಅದೇ ನಾನು ಈ ಮೂರು ಶುರು ಮಾಡಿದಾಗ ಖರೆ ಹೇಳ್ಬೇಕಂದ್ರೆ ಲೇಟ್ ಆಗಿಬಿಟ್ಟಿತ್ತು. ಹಿಟ್ಟಿಗೆ ನಾನು ಹಾಕ್ಕೊಂಡಿದ್ನಲ್ಲ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಒಂದು ಸ್ವಲ್ಪ ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಜಾಸ್ತಿ ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೆ ನಾನು. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಏನಾಗ್ತದೆ ಅಂದರೆ ಸ್ವಲ್ಪ ಕ್ರಿಸ್ಪಿ ಆಗ್ತೈತಿ, ಮತ್ತು ಇದು ಕಡಲೆ ಹಿಟ್ಟು ಸ್ವಲ್ಪ ಟೇಸ್ಟನ್ನು ಕೊಡ್ತೈತಿ, ಮತ್ತು ರುಚಿ ಅನ್ನಿಸ್ತಾವೆ ಪರೋಟ. ಬರೀ ಗೋಧಿ ಹಿಟ್ಟಿಂದ ಮಾಡಿದ್ರೆ ಚಪಾತಿ ಹಿಟ್ಟು ಆದಂಗೆ ಅದು ಚಪಾತಿ ಮಾಡ್ದಂಗೆ ಮೆತ್ತಗಾಗ್ಬಿಡ್ತಾವೆ ಪರೋಟ. ಸ್ವಲ್ಪ ಖಡಕ್ ಇತ್ತಂದ್ರೆ ಚಲೋ ಆಗ್ತಾವೆ ನೋಡ್ರಿ. ಹೀಗಾಗಿ ಪಾಲಕ್ ಪರೋಟ ಎಲ್ಲ ಸಾಫ್ಟ್ ಆಗ್ಬಿಡ್ತಾವೆ ಬೇಗ. ಕೆಲವೊಬ್ರಿಗೆ ಸಾಫ್ಟ್ ಬೇಕಂತಂದ್ರೆ ಅಕ್ಕಿ ಹಿಟ್ಟು ಏನು ಹಾಕ್ಕೊಳ್ಳಿಲ್ಲ ಅಂದ್ರೆ ನಡಿತೈತಿ. ನಾನು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡಿರ್ತೀನಿ. ಕಲಸಿದಾದ್ಮೇಲೆ ಹಂಗೆ ಊಟಕ್ಕೆ ಬಂದೇ ಬಿಟ್ರು ನಮ್ಮ ಮನೆಯವರು, ಮತ್ತು ಸಿದ್ದುಗೆ ಊಟಕ್ಕೆ ಬಡಿಸ್ಕೊಟ್ಟೆ. ನಾನು ಒಂದು ನಾಲ್ಕು ಮಾಡಿಟ್ಕೊಂಡೆ ನೋಡ್ರಿ. ಇಷ್ಟ ಸಣ್ಣ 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 ಸಿದ್ದು ಒಂದು ಎರಡು ತಿಂದು ಹೋಗ್ಯಾನ. ಸಾಫ್ಟ್ ಬೇಕಂದ್ರೆ ಹಿಂಗೆ ಹಾಕೊಂಡು ನೋಡ್ರಿ ಪರೋಟ. ಇದಕ್ಕೆ ನಾನು ಚಟ್ನಿ ಏನದು ಕೊಬ್ಬರಿ ಚಟ್ನಿ ಮಾಡೀನಿ. ಕೊಬ್ಬರಿ ಚಟ್ನಿನೂ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಡಿಮಾರ್ಟ್ನಾಗ ತೊಗೊಂಬಂದಿದ್ದೆ ತೆಂಗಿನಕಾಯಿನ 25 ರೂಪಾಯಿ. ಮೊನ್ನೆ ಹೋದಾಗ 25 ರೂಪಾಯಿ 50 ಪೈಸೆ ಇತ್ತು. ಮತ್ತೊಂದು ಎರಡು ದಿನ ಬಿಟ್ಟು ಹೋದಾಗ ಮತ್ತೆ 1 ರೂಪಾಯಿ ಕಡಿಮೆ ಆಗಿತ್ತು. ಆಗಲಿ ಚಲೋ ಇರ್ತಾವೆ ತೆಂಗಿನಕಾಯಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ. ನಿನ್ನೆ ತರಕಾರಿ ತರಕ್ಕೆ ಹೋದ ನೋಡ್ರಿ. ನಮ್ಮ ಕಡೆ ಸೌತೆಕಾಯಿ ಸಿಕ್ಕಿದ್ವು ನಮ್ಗೆ. ಖರೆ ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಕೊಡೋದ ಮರ್ತು ಬಿಟ್ಟಿನಿ. ಈಗ ಎದಕ್ಕೋ ಫ್ರಿಜ್ ತೆಗೆದೆ ನೋಡಿದೆ ನಾನು. ಈ ಥರ ಸೌತೆಕಾಯಿ ನೋಡಿ, ಇಲ್ಲೇ ಭಾಳ ಅಂದ್ರೆ ಈ ಥರ ಸಿಗೋ ಕಡಿಮೆ. ಮುಳ್ಳು ಸೌತೆಕಾಯಿನ ಭಾಳ ಸಿಗ್ತಾವಿಲ್ಲ. ನೀರು ಸೌತೆಕಾಯಿ ಅಂತೀವಲ್ಲ ಬೆಂಗಳೂರು ಕಡೆಗೆಲ್ಲ ಭಾಳ ಇರ್ತಾವೆ ನೋಡ್ರಿ. ಒಂಥರ ಎದಕ್ಕೂ ಪರೋಟ ಎದಕ್ಕೂ ಹಾಗಾಗ ತಾಲಿಪಟ್ಟಿ ಹಾಕಿದ್ರು ನೀರು ನೀರು ನೀರು, ಬರೀ ಹಂಗೆ ಹೆಚ್ಕೊಂಡು ತಿನ್ನೋಕಷ್ಟೇ ಚಲೋ ಅನ್ನಿಸ್ತತಿ. ಸೊ ಸೌತೆಕಾಯಿನೂ ತೊಗೊಂಬಂದಿದ್ದೆ. ಈಗ ನಾನು ಊಟ ಮಾಡ್ತೀನಿ. ಊಟ ಮಾಡಿಲ್ಲ, ಕಿಚನ್ ಕ್ಲೀನಿಂಗ್ ಮಾಡ್ಕೋತೀನಿ. ಮತ್ತು ಸಿದ್ದುಂದು ಬುಕ್ಕೆಲ್ಲ ತೊಗೊಂಬಂದಿನಿ. ಇನ್ನು ಅವನು ತೋರಿಸಿಲ್ಲ ಖರೆ ಅಂದ್ರೆ ಅವನ ನಾನು ಬಂದೆ ಅವನಾಗ ಕೆಳಗೆ. ಮತ್ತು ಫ್ರೆಂಡ್ ಮನ್ಯಾಗ ಬರೀ ಅವ್ರವ್ರ ಮನೆಗೆ ಹೋಗೋದು ಏನು ಮಾಡ್ತಂದ್ರೆ ಎಲ್ಲ ಹುಡುಗರು ಎಕ್ಸಾಮ್ ಮುಗಿದ್ಬಿಟ್ಟಾವಲ್ರಿ. ಈಗ ಇನ್ನೊಂದು ಎರಡು ದಿನ ಹೋಳಿ ಒಂದು ಶುರು ಆಗ್ತೈತಿ. ಅದ್ರ ಪ್ಲ್ಯಾನ್ ಮಾಡೋದು ಎಲ್ಲ ಅವ್ರ ಮನೆಗೆ ಹೋಗಿ ಕೂತ್ಕೊಂಡೆ, ಇವ್ರ ಮನೆಗೆ ಹೋಗಿ ಕೂತ್ಕೊಂಡೆ. ಬಟ್ ಇವ್ನು ಹೇಳಿ ಹೋಗಿರ್ತಾನೆ. ಸೆವೆಂತ್ ಫ್ಲೋರ್ನಾಗ ಹೋಗಿ ಕುತ್ಕೊಂಡಾನ. ಈಗ ನಾನು ಆಮೇಲೆ ಒಂದೇ ಒಂದು ಪರೋಟ ಮತ್ತು ಸಾಸ್ ಹಚ್ಕೊಂಡು ತಿಂದು ಹೋದ. ಚಟ್ನಿ ಅಂತೂ ಪರೋಟ ಜೊತೆಗೆ ತಿನ್ನಂಗಿಲ್ಲ ಅವನ. ಒಂದು ಪರೋಟ ತಿಂದು ಹೋದ, ಮತ್ತು ಬರ್ತೀನಿ ಅಂತ ಹೇಳಿ ಹೋಗ್ಯಾನ. ಸೊ ಈಗ ನಾನು ಊಟ ಮಾಡ್ತೀನಿ ಪಟ ಪಟ. ಇನ್ನೂ ಒಂದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಐತಿ. ಶಾವಿಗೆ ಉಪ್ಪಿಟ್ಟು ಅವನಿಗೆ ಭಾಳ ಅಂದ್ರೆ ಲೈಕ್ ಆಕತಿ. ಅನ್ನ ಏನು ಬೇಡ, ನಂಗೆ ಶಾವಿಗೆ ಉಪ್ಪಿಟ್ಟು ಬೇಕು ಅಂತ ಹೇಳಿದೆ. ಸೊ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಐತಿ, ಅದೆಷ್ಟು ತಿಂತಾರಂತೆ. ಸೊ ಈಗ ನಾನು ಊಟ ಮಾಡ್ತೀನಿ. ಊಟ ಆದಮೇಲೆ ಅವ ಬಂದ ಮೇಲೆ ಬುಕ್ಸನ್ನು ತೋರಿಸ್ತೀನಿ. ಅವನಿಗೂ ತೋರಿಸ್ಬೇಕಂತ ಇನ್ನೂ ಬಂದು ನೋಡಿಲ್ಲ, ಹಂಗೆ ಬ್ಯಾಗ್ನಾಗ ಇಟ್ಟಿದ್ದೆಲ್ಲ. ಬಂದ ಊಟ ಮಾಡಿದ. ಊಟ ಮಾಡೋರಾಗ ಒಂದು ಹಂಗೆ ಮತ್ತೆ ಹುಡುಗರು ಹಂಗೆ ಸಿದ್ದು ಸಿದ್ದು ಕೆಳಗಿಂದ ಆವಾಜ್ ಕೊಡಕತ್ ಬರ್ತಾವೆ, ಇಲ್ಲಾಂದ್ರೆ ಧಾಡ್ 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 ಬಾಗ್ಲ ಹೊಡ್ಯಕತ್ ಬರ್ತಾವೆ. ಸೊ ಹೋಗಿ ನಾನು ಬರ್ತೀನಿ ಮಮ್ಮಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತಂದು ಹೇಳಿ ಹೋಗ್ಯಾನ. ಸೊ ಇಲ್ಲಿ ತನಕ ನಾನು ಊಟ ಮಾಡಿ ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡ್ಕೋತೀನಿ.
ಅವ್ನ ಬುಕ್ಸ್ ಅವ್ನು ಬಂದಾಗ ತೋರಿಸ್ತೀನಿ. ಸೆಕೆಂಡ್ ಲೆವೆಲ್ದು ತೊಳಿತೀನಿ ಫಸ್ಟ್. ಖರೆ ಹೇಳ್ಕೊಂಡ್ರೆ ಬಂದ ತಕ್ಷಣ ಒಂದು ತಿಂದೆ ನೋಡ್ರಿ, ಅಷ್ಟು ಮಸ್ತ್ ಇದ್ವು. ನಾನು ಏನದು ಬುಕ್ ತರಕ್ಕೆ ಹೋಗಿದ್ನಲ್ಲ, ಅಲ್ಲೇ ಸಿಕ್ಕು. ನಾವು ಮಾರ್ಕೆಟಾಗ ನೋಡಿದ್ರು ಖರೆ ಸಿಗಂಗಿಲ್ಲ. ಅಷ್ಟು ಎಳೆದೈತೆ ನೋಡ್ರಿ. ಒಂದು ಊಟ ಆತು ನೋಡ್ರಿ. ಜಸ್ಟ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಪಾತ್ರೆ ಬೆಳಗ್ಗಿಂದ ಹಂಗೆ ಕೂಡಿ ಇಟ್ಟು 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 ಅಂದ್ರೆ ಎಷ್ಟೊಂಡ ಪಾತ್ರೆ ಆಗಿದ್ವು. ಅಷ್ಟು ಕ್ಲೀನ್ ಮಾಡಿಕೊಂಡೆ. ಸಿದ್ದು, ಸಿದ್ದು, ಬುಕ್ಸ್ ನೋಡಿದಿ? ಥರ್ಡ್ ಲೆವೆಲ್ ಪುಸ್ತಕ ನೋಡಿದಿ? ತುಂಬ ಇಲ್ಲ, ಅವ್ನು ನೋಡಿದಿಲ್ಲ, ಈಗ ಬಂದು ನೋಡಿದ ನೋಡ್ರಿ. ತುಂಬ ಇಲ್ಲ. ಹಾಂ, ಇದನ್ನ ನಿಂಗೆ ಅವತ್ತು ಕೊಟ್ಟಿದ್ದಿಲ್ಲಲ್ಲ, ಅವತ್ತೇ ನಾವು ಫಂಕ್ಷನ್ಗೆ ಹೋಗಿದ್ವಲ್ಲ.
ಅವತ್ತು ಕೊಟ್ಟಿದ್ರೆ ಇದು ಒಂದು.
ಅದು ಫಸ್ಟ್ ಲೆವೆಲ್, ಇದು ಸೆಕೆಂಡ್ ಲೆವೆಲ್. ಎಲ್ಲಿ ಕೊಟ್ಟಿದ್ರು? ಇದು ಒಂದೇ ಕೊಟ್ಟಿದ್ರಿಲ್ಲ? ಇದು ಈ ಸೆಕೆಂಡ್ ಲೆವೆಲ್ ಇದ್ದಿದ್ದು, ಬೆಸ್ಟ್ ಪರ್ಫಾರ್ಮರ್.
ಪರ್ಫಾರ್ಮರ್ ಮತ್ತೆ
ಸೆಕೆಂಡ್ ಲೆವೆಲ್ದು ಮೆಡಲ್ ನೋಡ್ರಿ. ಫಸ್ಟ್ ಲೆವೆಲ್ದೊಂದು, ಸೆಕೆಂಡ್ ಲೆವೆಲ್ದೊಂದು ಈ ಥರ ಮೆಡ್ಲ್. ಅದು ಟ್ಯಾಲೆಂಟ್ ಹಂಟ್ದು ಕಪ್ಪು. ಇನ್ನು ಥರ್ಡ್ ಲೆವೆಲ್ ಮತ್ತು ನಮ್ಮ ಸಿದ್ದು.
ಎರಡು ಮೆಡಲ್, ಒಂದು ಕಪ್, ಒಂದು ಸರ್ಟಿಫಿಕೇಟ್.
ಈಗ ಅಬ್ಯಾಕಸ್ನೊಳಗೆ ನಮ್ಮ ಸಿದ್ದುಂದು third level. Flash, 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 flash. Third level ಶುರುವಾತು ನೋಡ್ರಿ ಈಗ. ಯಾವಾಗಿಂದ? ಏಪ್ರಿಲ್, ಹಾಂ, next April, May, June, July. ಎಷ್ಟು ಒಂದಿನ ಫೋರ್ತ್ ಸ್ಟ್ಯಾಂಡರ್ಡ್ ಹೋಗ್ತಾನೆ ಇವ. ಒಂದು ವರ್ಷದಾಗ ಎಷ್ಟು ಲೆವೆಲ್ ಕಂಪ್ಲೀಟ್ ಮಾಡ್ತಾನೆ ನೋಡೋಣ. ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಮೂರು ಮೂರು ತಿಂಗಳಿಗೆ ಒಂದೊಂದು ಕೋರ್ಸ್ ಅಂದಾರ, ಬಟ್ ಎಲ್ಲ ರಿವಿಷನ್ನು ಅದು ಇದು ಅಂದ್ರೆ ನಾಲ್ಕು ನಾಲ್ಕು ತಿಂಗಳು ಆಗ್ತದೆ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಮಾರ್ಚಿಗೆ ಎಷ್ಟು ಮೂರು ಲೆವೆಲ್ ಮುಗಿಸ್ತಾನೋ, ಎರಡು ಲೆವೆಲ್ ಮುಗಿಸ್ತಾನೋ, ಏನು ನಾಲ್ಕು ಲೆವೆಲ್ ಮುಗಿಸ್ತಾನೋ ಗೊತ್ತಿಲ್ಲ, ನೋಡೋಣ.
Best performer.
ಇನ್ನು ನೆಕ್ಸ್ಟ್ ಇಂದು ಈಗ ಮತ್ತು ಕಂಟಿನ್ಯೂ ಇನ್ನು ವಾರದಾಗ 2 ದಿನ ಅಬ್ಯಾಕಸ್ಸು ಆನ್ಲೈನ್ ಕ್ಲಾಸು ಶುರು ಆತು ನೋಡ್ರಿ. ಎಕ್ಸಾಮು ಅದು ಇದು ಅಂತ ಒಂದು 2 ವೀಕ್ ಕುತ್ಕೊಂಡಿದ್ದೂ ಇಲ್ಲ. ಮತ್ತೀಗ ಎಲ್ಲ ಎಂಜಾಯ್ ಮಾಡಿದ್ದು ಆತು. ಈಗ ರಜಾ, ಮತ್ತು ಇನ್ನು ಸ್ಕೂಲ್ ಶುರು ಆಕತ್ತಿನ. ಇನ್ನು ಹೋಲಿ ಒಂದು ಐತ್ರಿ ನಮ್ಗೆ. ಹೋಲಿ ಒಂದು ಆತಂದ್ರೆ, ಹೋಳಿ ಹಬ್ಬ ಆತಂದ್ರೆ.
ಮುಂಜಾನೆ ಹಬ್ಬ ಮತ್ತ ಹಬ್ಬ ಆದ್ಮೇಲೆ ಹೋಳಿ.
ಅದ.
ಎರಡು ದಿನ.
ಹ್ಞೂ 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 ನೋಡಿ ಮುಖ ಇಷ್ಟು ಕೂದಲ ಕಟ್ ಮಾಡಿಸ್ಕೊಂಡು ಚೆಂದಾಗಿ ಸ್ಕೂಲ್ ಚಾಲು ಆಗೋರಾಗ. ಮತ್ತಿನ್ನು
ಇರ್ಲಿ ಚಂದ.
ಚೆನ್ನಾಗದವ.
ಮತ್ತೆ ಎಷ್ಟು?
ನಿಮ್ಮ ಇವ್ರ ಮ್ಯಾಮ್ ಬೈತಾರ ತಗೋ ತೆಗೆದಿಡಿ ಇವನ್ನ. ಸೊ ಇಷ್ಟಿತ್ತು ನೋಡ್ರಿ ಇವತ್ತಿನ ವ್ಲಾಗ್. ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ತರಕಾರಿ ತೊಗೊಂಬರೋದು ಮತ್ತು ಸಿದ್ದುನ ಬುಕ್ಸ್ ತರೋದು. ಒಂದು ಮನ್ಯಾಗ ಇದ್ದೆ, ನಾನು ಒಬ್ಬಾಕಿನೂ ಹೋಗಿದ್ದೆ. ಹೀಗಾಗಿ ಅವ್ರ ಮ್ಯಾಮ್ ಕೇಳಿದರು, ಸಿದ್ದು ಎಲ್ಲದಾನ್ರಿ ಅಂತ. ಸಿದ್ದು ನೀನು ಕೇಳಿದ್ರು ಮ್ಯಾಮು, ನಾನು ಒಂದು ಸ್ವಲ್ಪ ಸುಸ್ತಾಗಿದ್ದಾರೆ, ಒಂದು ಆಟಾಡಕ್ಕೆ ಹೋಗಿದ್ದಾರೆ ಅಂತಂದು ಹೇಳಿದೆ. ಕ್ಲಾಸ್ ನಡೆದಿತ್ತು, ಆನ್ಲೈನ್ ಕ್ಲಾಸ್. ಭಾಳ ನಿಂತ್ಕೊಳ್ಳಿಲ್ಲ, ಜಸ್ಟ್ ಹಂಗೆ ತೊಗೊಳಕ್ಕೆ ಬಂದ್ಬಿಟ್ಟೆ. ಬಂದು ಇಷ್ಟೆಲ್ಲ ಅಡುಗೆ ಆತು ನೋಡ್ರಿ. ಇನ್ನು ಸ್ವಲ್ಪ ಅನ್ನ ಐತಿ, ಒಂದು ಸ್ವಲ್ಪ ಏನಾದ್ರು ಶಾವಿಗೆ ಉಪ್ಪಿಟ್ಟು ಐತಿ ಬೆಳಗ್ಗೆಯಿಂದ. ಪರೋಟ ಅಂತೂ ಮಸ್ತಾಗಿದ್ದು ಕರೆ ಹೇಳ್ಬೇಕಂದ್ರೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮಾರ್ನಿಂಗ್ ರೂಟೀನ, ಮಧ್ಯಾಹ್ನದ ರೂಟೀನ ಈ ರೀತಿ ಇತ್ತು ನೋಡ್ರಿ ನಂದು ಇವತ್ತಿಂದು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಹೊಸದಾಗಿರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.